ಹನುಮ ಜಯಂತಿಯ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯಗಳು. ರಾಮಬಾಣದ ಬಗ್ಗೆ ಎಲ್ಲರಿಗೂ ಗೊತ್ತು. ರಾಮಬಾಣದ ಬಗ್ಗೆ ಎಲ್ಲರಿಗೂ ಗೊತ್ತು. ಬಜರಂಗ ಬಾಣದ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ರಾಮಬಾಣ ಎಂದರೆ ಅಲ್ಟಿಮೇಟಮ್. ರಾಮಬಾಣ ಯಾವತ್ತೂ ಗುರಿ ತಪ್ಪೋದಿಲ್ಲ. ರಾಮಬಾಣ ಎಂದರೆ ನಿಖರತೆ, ಪ್ರಖರತೆ. ಔಷಧಿಗಳ ಪರಿಚಯ ಮಾಡುವಾಗ ಬಹುತೇಕರು ನಾವುಗಳು ಔಷಧಿಗಳ ಪರಿಚಯ ಮಾಡುವಾಗ ಇದು ರಾಮಬಾಣ ಔಷಧಿ ಎಂದು ಹೇಳುತ್ತಾರೆ. ಯಾವುದೇ ಬೇರೆ ಔಷಧಿಗಳನ್ನು ಬಳಸಿದರೂ ಕೂಡ ಅವುಗಳಿಂದ ಗುಣವಾಗದೇ ಇರೋದು ರಾಮಬಾಣ ಔಷಧಿಗೆ ಗುಣವಾಗುತ್ತದೆ ಎಂದರ್ಥ. ರಾಮಬಾಣ ಎಂದರೆ ನಿಶ್ಚಿತ, ನಿಖರತೆ. ಬಜರಂಗ ಬಾಣ ಎಂದರೆ ಭಕ್ತಿ. ಬಜರಂಗ ಬಾಣ ಎಂದರೆ ಭಕ್ತ ಆಂಜನೇಯ. ಬಜರಂಗ ಬಾಣದ ಗುರಿ ಭಕ್ತಿಯ ಸ್ತುತಿ. ಹನುಮಾನ್ ಚಾಲೀಸ ಮತ್ತು ಬಜರಂಗ ಬಾಣ, ಹನುಮಾನ್ ಚಾಲೀಸ ಮತ್ತು ಬಜರಂಗ ಬಾಣ ಈ ಎರಡರ ಕರ್ತೃ ಶ್ರೀ ತುಳಸಿದಾಸರು. ಜಯ ಹನುಮಾನ ಜ್ಞಾನಗುಣ ಸಾಗರ, ಜಯ ಕಪೀಸತಿಹು ಲೋಕ ಉಜಾಗರ. ಇದು ಹನುಮಾನ್ ಚಾಲೀಸದ ಪ್ರಾರಂಭ. ಜಯ ಹನುಮಾನ ಜ್ಞಾನಗುಣ ಸಾಗರ, ಜಯ ಕಪೀಸತಿಹು ಲೋಕ ಉಜಾಗರ. ಜಯ ಹನುಮಂತ ಸಂತಹಿತಕಾರಿ, ಸುನಲೀಜೈ ಪ್ರಭು ಅರಜ ಹಮಾರಿ, ಜನಕೆ ಕಾಜ ಬಿಲಂಬನ ಕೀಜೈ, ಆತುರ ದೌರಿ ಮಹಾಸುಖ ದೀಜೈ. ಜಯ ಹನುಮಂತ ಸಂತಹಿತಕಾರಿ, ಸುನಲೀಜೈ ಪ್ರಭು ಅರಜ ಹಮಾರಿ, ಜನಕೆ ಕಾಜ ವಿಲಂಬನ ಕೀಜೈ, ಆತುರ ದೌರಿ ಮಹಾಸುಖ ದೀಜೈ. ಇದು ಬಜರಂಗ ಬಾಣದ ಪ್ರಾರಂಭ. ನಮ್ಮ ದೃಷ್ಟಿಯಲ್ಲಿ ಹನುಮಂತ ಎಂದರೆ ಬದ್ಧತೆ. ನಮ್ಮ ದೃಷ್ಟಿಯಲ್ಲಿ ಹನುಮಂತ ಎಂದರೆ ರಾಮನ GPS. Hanumantha ಎಂಬ GPS ಇಲ್ಲದೆ ಹೋಗಿದ್ದರೆ ರಾಮನಿಗೆ ಸೀತೆಯ ಅನ್ವೇಷಣೆ ಮಾಡುವುದು ತುಂಬ ಕಷ್ಟವಾಗುತ್ತಿತ್ತು, ಇನ್ನೂ ಇನ್ನೂ ಕಷ್ಟವಾಗುತ್ತಿತ್ತು. GPS ಎಂದರೆ ಗ್ಲೋಬಲ್ ಪೊಸಿಷನಿಂಗ್ ಸಿಸ್ಟಮ್. ರಾಮನಿಗೆ ಹನುಮಂತ GPS ಆಗಿಬಿಟ್ಟು ಸೀತೆ ಇರುವ ದಾರಿಯನ್ನು ತೋರಿಸುತ್ತಾನೆ. ನಮ್ಮ ನಿಮ್ಮಗಳಿಗೆ ಹನುಮಂತ GPS ಆಗಿಬಿಟ್ಟು ಮೋಕ್ಷದ ದಾರಿಯನ್ನು ತೋರಿಸುತ್ತಾನೆ, ಭಕ್ತಿಯ ದಾರಿಯನ್ನು ತೋರಿಸುತ್ತಾನೆ, ಮುಕ್ತಿಯ ದಾರಿಯನ್ನು ತೋರಿಸುತ್ತಾನೆ. ರಾಮನಿಗೆ ಹನುಮಂತ ಸೀತಾ ಮಾರ್ಗಸೂಚಿ, ರಾಮನಿಗೆ ಹನುಮಂತ ಸೀತಾ ಮಾರ್ಗಸೂಚಿ, ನಮ್ಮ ನಿಮ್ಮಗಳಿಗೆ ಹನುಮಂತ ಮೋಕ್ಷ ಮಾರ್ಗಸೂಚಿ.